ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ, ಜರಡಿ ಕೂಡ ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಜಲ್ಸಿ ತಗೋಬೇಕು, ಹಾಗೆ ಹಾಕಬೇಡಿ, ನೀಟಾಗಿ ಜಲ್ಸಿ ಕ್ಲೀನ್ ಮಾಡಿಕೊಂಡು ಹಾಕಬೇಕು. ನಂತರ ನಾನಿಲ್ಲಿ ಅರ್ಧ ಕಿಲೋ ಮೈದಾ ತೊಗೊಂಡಿದ್ದೀನಿ. ಮೈದಾ ಕೂಡ ಜಲ್ಸಿ ತಗೊಳ್ತಾ ಇದ್ದೀನಿ. ನೀಟಾಗಿ ಜಲ್ಸಿ ಆದ ನಂತರ ಸ್ವಲ್ಪ ಮಾತ್ರ ನಾನಿಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಎರಡು ಚಿಟಿಕೆಯಷ್ಟು ಮಾತ್ರ ಹಾಕಬೇಕು, ಜಾಸ್ತಿ ಹಾಕಬೇಡಿ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ ನಂತರ ಮೊದಲಿಗೆ ನಾವು ಸ್ಪೂನ್ನಿಂದ ಮಿಕ್ಸ್ ಮಾಡಬೇಕು, ನಂತರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಎರಡು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ, ಹಿಟ್ಟು, ರವೆ ನೀಟಾಗಿ ಮಿಕ್ಸ್ ಆಗಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ರೆಡಿ ಮಾಡ್ಕೋಬೇಕು. ತುಂಬ ತೆಳುವಾಗಿ ಮಾಡಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಯಾವ ರೀತಿ ಹಿಟ್ಟು ರೆಡಿ ಮಾಡಿದೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಶೇಂಗಾ ಹೋಳಿಗೆ ಮಾಡುವ ಮೇನ್ ಟಿಪ್ಸ್ ಏನಪ್ಪ ಅಂದರೆ, ಹಿಟ್ಟು ಹಾಗೆ ಹೂರಣ ಎರಡು ಒಂದೇ ಹದದಲ್ಲಿ ರೆಡಿಯಾಗಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಈ ರೀತಿಯಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ಹಿಟ್ಟು ರೆಡಿ ಮಾಡುವಾಗಲೇ ಗೊತ್ತಾಗುತ್ತೆ, ಇಷ್ಟು ಗಟ್ಟಿಯಾಗಿ ಇರಬೇಕು. ಪ್ಲೇಟ್ ಮುಚ್ಚಿ ಒಂದು ಗಂಟೆ ನೆನೆಯೋದಕ್ಕೆ ಬಿಡಿ. ನಿಮ್ಮ ಹತ್ರ ಟೈಮ್ ಇದ್ದರೆ ಎರಡು ಗಂಟೆ ಬಿಟ್ಟರೂ ನಡೆಯುತ್ತೆ. ನಂತರ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಅರ್ಧ ಕಿಲೋ ಶೇಂಗಾ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಸಿಪ್ಪೆ ಬಿಡೋವರೆಗೂ ನಾವು ಶೇಂಗಾ ಹುರಿದು ರೆಡಿ ಮಾಡ್ಕೋಬೇಕು. ಹೈ ಫ್ಲೇಮ್ನಲ್ಲಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಹುರಿಯೋದ್ರಿಂದ ಶೇಂಗಾ ಬೇಗ ಹುರಿತವೆ, ಒಳಗಡೆ ಹಸಿ ಹಸಿಯಾಗಿ ಹಾಗೆ ಇರ್ತವೆ. ಶೇಂಗಾ ಹೋಳಿಗೆ ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಹಾಗಾಗಿ ನಿಧಾನವಾಗಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮೇಲಿನ ಸಿಪ್ಪೆ ಬಿಡೋವರೆಗೂ ನಾವು ಹುರಿಬೇಕು. ಶೇಂಗಾ ಹುರಿದು ಆದ ನಂತರ ನಾನಿಲ್ಲಿ ಎರಡುನೂರು ಗ್ರಾಮ್ ಬಿಳಿ ಎಳ್ಳು ಕೂಡ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಹುರಿಯುವಾಗನೂ ಅಷ್ಟೇ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಕೈ ಬಿಡದೆ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು, ಅಷ್ಟು ಹುರಿದು ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಎರಡುನೂರು ಗ್ರಾಮ ಒಣ ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ತುಂಬ ನುಣ್ಣಗೆ ಮಾಡುವಂಥ ಅವಶ್ಯಕತೆ ಇಲ್ಲ.
ನಾವಿಲ್ಲಿ ಶೇಂಗಾ ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಶೇಂಗಾ ಕೂಡ ನಾವಿವಾಗ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಸಿಪ್ಪೆ ಸಮೇತವಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸಿಪ್ಪೆ ಇಷ್ಟ ಇಲ್ಲ ಅಂದರೆ ಕ್ಲೀನ್ ಮಾಡಿ ಕೂಡ ನೀವು ಹಾಕಬಹುದು. ಈ ರೀತಿಯಾಗಿ ನಾವು ಶೇಂಗಾ ಗ್ರೈಂಡ್ ಮಾಡ್ಕೋಬೇಕು. ಶೇಂಗಾ ಪೂರ್ತಿಯಾಗಿ ಗ್ರೈಂಡ್ ಮಾಡಿಕೊಂಡು ಆದ ನಂತರ ಎಳ್ಳು ಕೂಡ ಗ್ರೈಂಡ್ ಮಾಡಿ ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ನಂತರ ನಾನಿಲ್ಲಿ ಎರಡು ಟೀ ಸ್ಪೂನ್ ಒಣ ಶುಂಠಿ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಿಲೋ ಬೆಲ್ಲ ಈ ರೀತಿ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಗ್ರೇಟ್ ಮಾಡಿ ಹಾಕೋದೆಲ್ಲ ಬೇಡ, ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕಿ. ಯಾಕೆ ಅಂದರೆ ನಾವು ಮತ್ತೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತೇವೆ. ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ಇವಾಗ ನಾವು ಸ್ವಲ್ಪ ಸ್ವಲ್ಪ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಜಸ್ಟ್ ಆನ್ ಆಫ್ ಮಾಡಿ ಗ್ರೈಂಡ್ ಮಾಡ್ಕೋಬೇಕು. ತುಂಬಾ ಗ್ರೈಂಡ್ ಮಾಡಬಾರ್ದು. ಒಂದೇ ಸಮವಾಗಿ ಗ್ರೈಂಡ್ ಮಾಡಿದರೆ ಮುದ್ದೆ ಆಗುತ್ತೆ, ಅಷ್ಟು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಎಲ್ಲವನ್ನು ಈ ರೀತಿಯಾಗಿ ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಬಟ್ಟಲಲ್ಲಿ ಎತ್ತಿ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ಗರ್ಭಿಣಿಯರು ಎಳ್ಳು ಹಾಕಿದ ಪದಾರ್ಥವನ್ನು ತಿನ್ನಬಾರ್ದು. ಹಾಗಾಗಿ ನನ್ನ ಮಗಳಿಗೋಸ್ಕರ ನಾನು ಸಪ್ರೇಟಾಗಿ ಎತ್ತಿಟ್ಟು ಆಮೇಲೆ ನಾನು ಎಳ್ಳಿನ ಪೌಡರ್ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೀವು ಎಳ್ಳು ಶೇಂಗಾ ಎಲ್ಲವನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಹಾಕಿ. ಈ ರೀತಿ ಎಳ್ಳಿನ ಪೌಡರ್ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಪರ್ಫೆಕ್ಟಾಗಿ ಶೇಂಗಾ ಹೋಳಿಗೆ ಮಾಡೋದಕ್ಕೆ ರೆಡಿ ಆಯಿತು. ಇಲ್ಲಿ ನೋಡಿ, ನಾನು ಎರಡು ಟೀ ಕಪ್ ಆಗುವಷ್ಟು ನೀರು ಬಿಸಿ ಮಾಡಿ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾತ್ರ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಾರಿ ನೀರು ಜಾಸ್ತಿ ಹಾಕಿದರೆ ಹೂರಣ ರೆಡಿ ಆಗೋದಿಲ್ಲ, ತೆಳುವಾದರೆ ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ಮಾತ್ರ ನೀರು ಹಾಕಬೇಕು. ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹೂರಣ ಯಾವ ರೀತಿ ಪರ್ಫೆಕ್ಟಾಗಿ ನಾನು ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ತುಂಬ ಒತ್ತಿ ನಾದುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಮಾತ್ರ ನೀರು ಹಾಕಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಹೋಳಿಗೆ ಮಾಡೋದಕ್ಕೆ ಹೂರಣ ಪರ್ಫೆಕ್ಟಾಗಿ ರೆಡಿ ಆಯಿತು. ನಾನಿಲ್ಲಿ ಎರಡು ಟೀ ಕಪ್ ಆಗುವಷ್ಟು ನೀರು ತೊಗೊಂಡಿದ್ನಲ್ಲ, ಜಸ್ಟ್ ನನಗಿಲ್ಲಿ ಒಂದು ಟೀ ಕಪ್ ಆಗುವಷ್ಟು ಮಾತ್ರ ನೀರು ಹೋಯಿತು. ಈ ಹದದಲ್ಲಿ ನಮಗೆ ಹೂರಣ ರೆಡಿ ಆಗಬೇಕು. ನಾವಿಲ್ಲಿ ಹಿಟ್ಟು ರೆಡಿ ಮಾಡಿ ನೆನೆಯೋದಕ್ಕೆ ಇಟ್ಟಿತ್ತಲ್ಲ, ಹಿಟ್ಟು ಕೂಡ ಪರ್ಫೆಕ್ಟಾಗಿ ನೆಂದು ರೆಡಿಯಾಗಿದೆ. ಇವಾಗ ನಾವು ಶೇಂಗಾ ಹೋಳಿಗೆ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ನಾನು ಚಿಕ್ಕ ಉಂಡೆ ತೊಗೊಂಡಿದ್ದೇನೆ. ಪೂರಿ ಮಾಡೋದಕ್ಕೆಲ್ಲ ನಾವು ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೇವಲ್ಲ, ಅಷ್ಟು ಆದರೆ ಸಾಕು. ತುಂಬಾ ದೊಡ್ಡದಾಗಿ ಉಂಡೆ ತಗೋಬಾರ್ದು. ಈ ರೀತಿ ಕೈಯಿಂದ ರೌಂಡ್ ಶೇಪ್ ಮಾಡಿಕೊಂಡು ಇಲ್ಲಿ ನೋಡಿ, ಹೂರಣದ ಉಂಡೆ ಕೂಡ ಈ ರೀತಿಯಾಗಿ ನಾವು ರೆಡಿ ಮಾಡಿಕೊಂಡು.
ಈ ರೀತಿ ಒತ್ತಿ ಕರೆಕ್ಟಾಗಿ ತುಂಬಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಹೂರಣ ತುಂಬಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಎಕ್ಸ್ಟ್ರಾ ಮೇಲೆ ಬಂದಿರುವಂಥ ಹಿಟ್ಟೆಲ್ಲ ತೆಗೆದ್ಬಿಡಿ. ನೀಟಾಗಿ ಈ ರೀತಿ ಕೈಯಿಂದ ಒತ್ತಿ ರೌಂಡ್ ಆಕಾರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಹೋಳಿಗೆ ಲಟ್ಸೋದಕ್ಕೆ ಅಕ್ಕಿ ಹಿಟ್ಟು ಆದರೆ ತುಂಬಾ ಒಳ್ಳೆಯದು, ಇನ್ನೂ ಕ್ರಿಸ್ಪಿಯಾಗಿ ಬರ್ತವೆ. ಅಕ್ಕಿ ಹಿಟ್ಟು ಹಾಕುವ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಮೈದಾ ಹಾಕಿ ಲಟ್ಸ್ಕೊಳ್ಳಿ. ಇಲ್ಲಿ ನೋಡಿ ಸ್ವಲ್ಪ ಮಾತ್ರ ಹಿಟ್ಟು ಹಾಕಬೇಕು. ಈ ರೀತಿಯಾಗಿ ನಾವು ರೌಂಡಾಗಿ ಲಟ್ಸ್ಕೋಬೇಕು. ಜಾಸ್ತಿ ಒತ್ತಿ ಲಟ್ಸ್ಬೇಡಿ, ಹಗುರವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಅಂಚು ಕೂಡ ಸಪ್ರೇಟ್ ಆಗಿಲ್ಲ, ಎಷ್ಟು ನೀಟಾಗಿ ಶೇಂಗಾ ಹೋಳಿಗೆ ರೆಡಿ ಆಗಿದೆ ಅಂತ. ತುಂಬ ಜನಕ್ಕೆ ಪರ್ಫೆಕ್ಟಾಗಿ ಶೇಂಗಾ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ಮಾಡಿದರೆ ಹೊಸದಾಗಿ ಮಾಡೋರು ಕೂಡ ಮಾಡಬಹುದು, ತುಂಬಾ ಈಸಿಯಾಗಿದೆ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ಇನ್ನೂ ಹೊಸ ಹೊಸ ವಿಡಿಯೋ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ ಶೇಂಗಾ ಹೋಳಿಗೆ ಪೂರ್ತಿಯಾಗಿ ರೆಡಿಯಾಗಿವೆ. ನಾನಿಲ್ಲಿ ಅರ್ಧ ಗಂಟೆ ಮಾತ್ರ ಪೇಪರ್ ಮೇಲೆ ಅಗಲವಾಗಿ ಹರಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಯಾಕೆ ಅಂದರೆ ನಾನು ನನ್ನ ಮಗನಿಗೆ ಕೊಟ್ಟು ಕಳಿಸೋದಕ್ಕೆ ಅಂತ ಇವತ್ತು ಶೇಂಗಾ ಹೋಳಿಗೆ ರೆಡಿ ಮಾಡಿದ್ದೀನಿ. ಹಾಗಾಗಿ ಹಾಗೆ ಬಿಸಿ ಬಿಸಿಯಾದಂಥ ಹೋಳಿಗೆ ಇಟ್ಟರೆ ತುಂಬ ದಿನ ಆದಮೇಲೆ ಮುಗ್ಗು ಬರ್ತವೆ. ಒಂದು ತಿಂಗಳವರೆಗೂ ಇಟ್ಟರೂ ಈ ಹೋಳಿಗೆ ಹಾಳಾಗೋದಿಲ್ಲ. ಮಾಡುವ ಮೆಥಡ್ ಕರೆಕ್ಟಾಗಿ ಇರಬೇಕು. ಫ್ರೆಂಡ್ಸ್, ತುಂಬಾ ಕ್ರಿಸ್ಪಿಯಾಗಿ ರೆಡಿಯಾಗಿವೆ ನೋಡಿ. ಪ್ರತಿಯೊಬ್ಬರಿಗೂ ಕೂಡ ಶೇಂಗಾ ಹೋಳಿಗೆ ಇಷ್ಟ ಆಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಈಸಿಯಾಗಿ ಮಾಡಬಹುದು. ಹಾಗೆ ಮಕ್ಕಳು ಬೇರೆ ಕಡೆ ಓದೋದಕ್ಕೆ ಅಂತ ಇರ್ತಾರಲ್ಲ, ಅವ್ರಿಗೂ ಕೂಡ ಈ ರೀತಿ ಹೋಳಿಗೆ ಮಾಡಿ ಕೊಡಿ, ತುಂಬಾ ಹೆಲ್ತಿಗೆ ಒಳ್ಳೆಯದು. ತುಂಬಾ ಕ್ರಿಸ್ಪಿಯಾಗಿ ಕೂಡ ರೆಡಿಯಾಗಿವೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.